ಗಜ ಚರ್ಮಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ಗಜ ಚರ್ಮಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ಗಣಪತಿ ಪಿತ ಸತಿ ಪಾರ್ವತಿ ಪತಿಗೆ, ಗಣಪತಿ ಪಿತ ಸತಿ ಪಾರ್ವತಿ ಪತಿಗೆ ಬೆಳಗುವೆ ಮಂಗಳದಾರತಿಯ. ಶಿವಶಂಕರ ಹರ ವರ ಗಂಗಾಧರ ನಟವರ ಈಶ್ವರಗೆ, ಶಿವಶಂಕರ ಹರ ವರ ಗಂಗಾಧರ ನಟವರ ಈಶ್ವರಗೆ. ರುದ್ರ ಭಯಂಕರ ಶಿವ ಭಯಂಕರ ಗಿರಿಜಾವಲ್ಲಭಗೆ, ರುದ್ರ ಭಯಂಕರ ಶಿವ ಅಭಯಂಕರ ಗಿರಿಜಾವಲ್ಲಭಗೆ. ಗಜ ಚರ್ಮಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ಗಜ ಚರ್ಮಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ದುಷ್ಟರಿಗಿರಿದು ಶಿಷ್ಟರಿಗೊಲಿದು ತಾಂಡವಗೈದವಗೆ, ದುಷ್ಟರಿಗಿರಿದು ಶಿಷ್ಟರಿಗೊಲಿದು ತಾಂಡವಗೈದವಗೆ. ಡಮರು ತ್ರಿಶೂಲ ಉರಗವ ಧರಿಸಿದ ನಂಜುಂಡೀಶನಿಗೆ, ಡಮರು ತ್ರಿಶೂಲ ಉರಗವ ಧರಿಸಿದ ನಂಜುಂಡೀಶನಿಗೆ. ಗಜ ಚರ್ಮಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ಗಣಪತಿ ಪಿತ ಸತಿ ಪಾರ್ವತಿ ಪತಿಗೆ, ಗಣಪತಿ ಪಿತ ಸತಿ ಪಾರ್ವತಿ ಪತಿಗೆ ಬೆಳಗುವೆ ಮಂಗಳದಾರತಿಯ. ಗಜ ಚರ್ಮಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ಗಜ ಚರ್ಮಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ಗಣಪತಿ ಪಿತ ಸತಿ ಪಾರ್ವತಿ ಪತಿಗೆ, ಗಣಪತಿ ಪಿತ ಸತಿ ಪಾರ್ವತಿ ಪತಿಗೆ ಬೆಳಗುವೆ ಮಂಗಳದಾರತಿಯ. ಶಿವಶಂಕರ.